ಓಕೆ, ನಮಸ್ತೆ ಸ್ನೇಹಿತರ. ಹಾಯ್, ನಿನ್ನ ಹೆಸ್ರೇನು?
Bharat.
Bharat. Okay bro, bye, ಸಿಗೋಣ. ಓಕೆ ಸ್ನೇಹಿತರೆ, ಇವತ್ತು ಒಂದು ಎರಡು ಮೂರು ದಿನ ಆಗಿದೆ ಜಾತ್ರೆ ಸ್ಟಾರ್ಟಾಗಿ. ಸೊ ಇವತ್ತು ವೀಡಿಯೋ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಬ್ಯುಸಿ ಇದ್ದೆ, ಮನೆ ಶಿಫ್ಟ್ ಮಾಡ್ತಾ ಇದ್ವಲ್ಲ, ಸೊ ಅದರಿಂದ ಬ್ಯುಸಿ ಇದ್ದೆ. ಹ್ಞೂ ನೋಡಿ ಸ್ನೇಹಿತರೆ, ಇಲ್ಲಿಂದ ತೋರಿಸ್ತಾ ಹೋಗ್ತೀನಿ. ಹಾಂ, ನೀನು ಬಂದೆ. ಓಕೆ ಓಕೆ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ? ಇಲ್ಲಿ ಪುರಿ ಖಾರಗಳು ಒಂದು ಇಪ್ಪತ್ತು ಮೂವತ್ತು ಥರ ಖಾರ ನೋಡಿ ಅಲ್ಲ, ಸೂಪರ್. ಈ ಸಲ ಅಂಗಡಿಗಳು ಇವೆಲ್ಲ ತುಂಬ ಆಗಿದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಅಂಗಡಿಗಳು ಎಲ್ಲ ಜಾಸ್ತಿ ಆಗಿದೆ. ಹ್ಞೂ ನೋಡಿ, ವೇರ್ ವೆರೈಟಿ ವೇರ್ ವೆರೈಟಿ ಖಾರ. ಇಲ್ಲಿ ಫ್ರೀಯಾಗಿ ಇಲ್ಲಿ ಫ್ರೀಯಾಗಿ ನಮ್ಮ ಮಠದ ಕಡೆಯಿಂದನೇ ಪಾದರಕ್ಷೆಗಳನ್ನ ಉಚಿತ ಸೇವೆ ಇರುತ್ತೆ ಪಾದರಕ್ಷೆಗಳದ್ದು. ನಾನು ಬರ್ಬೇಕಾದ್ರೆ ಅದನ್ನು ತೋರಿಸ್ತೀನಿ. ಹ್ಞೂ ನೋಡಿ ಎಷ್ಟು ದೊಡ್ಡದಾಗಿದೆ ವೆರ್ ವೆರೈಟಿ ಪುರಿಗಳು. ಜನ ಇವಾಗಿಂದ ಸ್ಟಾರ್ಟ್ ಆಗ್ತಾರೆ, ಇವಾಗಿಂದ ಜನಗಳು ಬರೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಗಾಗಲ್ಸ್ ತಂದಿಲ್ಲ ಇವತ್ತು, ಧೂಳು. ಗಾಗಲ್ಸ್ ಎಲ್ಲ ಮರ್ತ್ಬಿಟ್ಟಿದ್ದೀನಿ, ಸ್ಪೆಕ್ಸು. ಹಾಯ್, ಇಲ್ಲಿ ಜಿಲೇಬಿ ಮಾಡ್ತಾರೆ, ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ, ಸಖತ್ famous jalebi. Hi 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 hi,
ಆಯ್.
ನಾನೊಂದು ವಿಡಿಯೋ ಮಾಡು.
ಆಗ್ತಾೈತಲ್ಲ ವಿಡಿಯೋ. ಹಾಯ್, ಯಾವ ನಿಮ್ಮದು?
ಆಯ್ತು. ಬಿಜಾಪುರ.
ಓ, ವಿಜಾಪುರದವರು.
ನಿಂದ Raghu Tumkur ಐತಿಲ್ಲ?
ಏಯ್ ಗೊತ್ತೇ, ನೀನು ನೋಡ್ತೀಯ ನನ್ನ ವಿಡಿಯೋ?
ಹಾ, ನಾ
ಇರೋ ಒಂದು ಕೇಳ್ತಾ ಇದ್ದೀನಿ, ನಮ್ಮ ನಿಮ್ಮೂರು ಯಾವುದು?
ಊರ ನೋಡಿ ನಾ. ಹುಮ್ನಾಬಾದ್, ಬೀದರ.
ಹಾಂ, ಬೀದರಿಂದ ನನ್ನ ವಿಡಿಯೋ ನೋಡ್ತೀರಾ? ಏಯ್ ಸೂಪರ್, ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷ.
Thank you. ನಿನ್ನ ಹೆಸರೇನು?
ವಿನೋದ ವಿನೋದ
ಹಾಂ, ವಿನೋದ. ಬೀದರ್ ಅಂದರೆ ಎಷ್ಟು ದೂರಕ್ಕೆ, ಎಷ್ಟು ದಿನ ಬೇಕು ನಿಮ್ಮೂರ್ಗೆ ಹೋಗೋಕ್ಕೆ?
ಒಂದೇ.
ಒಂದು ದಿವ್ಸಕ್ಕೆ ಹೋಗ್ಬಿಡ್ತೀಯಾ? ಏನರಲ್ಲಿ ಟ್ರೈನ್ ಇದೆಯಾ?
ಇದು ಟ್ರೈನ್ ಕಡೆ.
Super, thank you.
ಹೋಯ್ತಿಲ್ಲ.
ನಿನ್ನ ಹೆಸರೇನು?
ಧರ್ಮರಾಜ್.
ಧರ್ಮರಾಜ್. ಯಾವ ಊರು ನಿಮ್ಮದು?
ಬಿಜಾಪುರ.
ಬಿಜಾಪುರದಲ್ಲಿ ಏನು ಫೇಮಸ್ಸು?
ಗೋಲ್ ಗುಮ್ಮಟ.
I D ಏನು?
ಅದು ಬಿಟ್ಟರೆ
Raghu Tumkur.
ಇರೋದು.
ಊಟದ್ದು ಏನು ಫೇಮಸ್?
Raghu Tumkur.
ಸಜ್ಜೆ
ಸಜ್ಜೆ ರೊಟ್ಟಿ ಎಲ್ಲ ತ- ಗಟ್ಟಿಯಾಗಿದ್ದೀರಾ ತಿಂದು. Thank you, thank you, bye bye. ಎಲ್ಲರಿಗೂ ಬಾಯ್.
ಯೂಟ್ಯೂಬ್ ಬಿಡ್ತೀಯ ಅಣ್ಣ?
ಹಾಂ, Raghu Tumkur ಅಂತ.
Raghu Tumkur.
ಹ್ಞೂ ಹ್ಞೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲದರಲ್ಲೂ.
ನಿಮ್ದು ಅಣ್ಣ? ಯೂಟ್ಯೂಬ್ ಹೆಸರು?
ಓಕೆ, ಹಾಂ, ಓಕೆ.
ಯೂಟ್ಯೂಬ್ ಬಿಡು.
ಎಲ್ಲ ಕೆಲ್ಸಕ್ಕೆ ಹೋಗ್ತಿದ್ದೀರಾ? ಎಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೀರಾ?
ದೌಡ್ ಬರ.
ಈರುಳ್ಳಿ ಬಿಡಿಸಿ.
Raghu Tumkur.
ಹೌದಾ, ನೀನು ನೋಡ್ತೀಯನೋ? Super, thank you. ಹೌದಾ, thank you. Follow ಮಾಡು. ಫಾಲೋ ಮಾಡಿದ್ಯಾ ಅಲ್ವಾ?
ನಾವು ಈರುಳ್ಳಿ.